ಕಾಲಮಾಪನ. ಕಾಲಮಾಪನ 60 seconds is equal to 1 minute. ಅಂದರೆ 60 ಸೆಕೆಂಡುಗಳು ಒಂದು ನಿಮಿಷ, ಒಂದು ನಿಮಿಷಕ್ಕೆ 60 ಸೆಕೆಂಡುಗಳು. 60 minutes are equal to 1 hour. ಅಂದರೆ ಒಂದು ಗಂಟೆಗೆ 60 ನಿಮಿಷಗಳು. 60 ನಿಮಿಷಗಳು ಅಂದರೆ ಒಂದು ಗಂಟೆ ಅಥವಾ ಒಂದು ತಾಸು. 24 hours is equal to 1 day. ಒಂದು ದಿನಕ್ಕೆ 24 ಗಂಟೆಗಳು ಅಥವಾ ಒಂದು ದಿವಸಕ್ಕೆ 24 ಗಂಟೆಗಳು. 7 days is equal to 1 week. ಒಂದು ವಾರಕ್ಕೆ 7 ದಿವಸಗಳು ಅಥವಾ 7 ದಿನಗಳು. ಒಂದು ವಾರಕ್ಕೆ 7 ದಿನಗಳು. 30 days is equal to 1 month. 30 days are equal to 1 month. 30 ದಿನಗಳು ಅಂದರೆ ಒಂದು ತಿಂಗಳು, ಅಂದರೆ ಒಂದು ತಿಂಗಳಿಗೆ 30 ದಿನಗಳು. 12 ತಿಂಗಳುಗಳು, 12 ತಿಂಗಳುಗಳಿಗೆ ಒಂದು ವರ್ಷ, ಅಂದರೆ ಒಂದು ವರ್ಷಕ್ಕೆ 12 ತಿಂಗಳುಗಳು. 12 months is equal to 1 year. 12 months are equal to 1 year. 3600 seconds is equal to 1 hour. 3600 ಸೆಕೆಂಡುಗಳಿಗೆ ಒಂದು ಗಂಟೆ ಅಥವಾ 3600 ಸೆಕೆಂಡುಗಳಿಗೆ ಒಂದು ತಾಸು. 52 weeks is equal to 1 year. ಒಂದು ವರ್ಷಕ್ಕೆ 52 ವಾರಗಳು. 365 days is equal to 1 year. ಒಂದು ವರ್ಷಕ್ಕೆ 365 ದಿನಗಳು. 366 days is equal to 1 leap year. ಅಂದರೆ ಒಂದು ಅಧಿಕ ವರ್ಷಕ್ಕೆ 365 ದಿನಗಳು ಬಂದಾಗ ಅಧಿಕ ವರ್ಷ ಅಂತಾರೆ. ಅಧಿಕ ವರ್ಷ ಅಂದರೆ ಲೀಪ್ ಇಯರ್. ಲೀಪ್ ಇಯರ್ ಅಂದರೆ ಏನು? 4ರಿಂದ ನಿಶೇಷವಾಗಿ ಭಾಗವಾಗುವ ಇಸವಿಯ ಫೆಬ್ರವರಿ ತಿಂಗಳಲ್ಲಿ 29 ದಿನಗಳು ಬರುತ್ತದೆ. ಇಲ್ಲಿ ತಿಂಗಳಿಗೆ 30 ದಿನಗಳು ಅಂತ ಇದೀವಿ. ಒಂದು ತಿಂಗಳಲ್ಲಿ 30 ದಿನ ಆಗುತ್ತೆ. ಇನ್ನೊಂದು ತಿಂಗಳಲ್ಲಿ 31 ದಿನಗಳು ಬರುತ್ತೆ. ಇದು ಹೇಗೆ ಲೆಕ್ಕ ಹಾಕೋದು ಅಂತ ಗೊತ್ತಿರ್ಬೋದು ನಿಮಗೆ. ಗೊತ್ತಿಲ್ಲದೆ ಇರೋರಿಗೋಸ್ಕರ ಹೇಳ್ತಾ ಇದ್ದೀನಿ ನೋಡಿ. ಈಗ ಕೈ ಹೀಗಿರುವಾಗ ಇದನ್ನು ಹೀಗೆ ಮಡಚಿದರೆ ಇದನ್ನು ನೋಡಬೇಕು. ಈ ಥರ ಬಂದಾಗ 31 ದಿವಸ ಇದು. January, February, March, April, May, June, July, August, September, October, November, December. ಹೀಗೆ ಉಬ್ಬಿರೋ ಜಾಗದಲ್ಲಿ ಬಂದಾಗ ನೋಡಿ, ಇಲ್ಲಿ ಬಂದಾಗ 31 ದಿನ, ಇಲ್ಲಿ ಬಂದಾಗ 30, ಮತ್ತು 31, 30, ಹೀಗೆ ಹೇಳ್ತಾರೆ. ನಾವು ಸಣ್ಣವರಿದ್ದಾಗ ಕಲ್ತದ್ದು ಇದನ್ನು. ಆದರೆ ಇಲ್ಲಿ ಫೆಬ್ರವರಿಲಿ ಯಾವಾಗಲೂ 28 ದಿನಗಳು ಬರುತ್ತೆ. ಆದ್ದರಿಂದ ನೋಡಿ, ಈಗ ಜನವರಿ ಅಂತ ಫೆಬ್ರವರಿ ಅಂತ ಕೇಳಿದಾಗ 4 ವರ್ಷಗಳಿಗೊಮ್ಮೆ 29 ದಿವಸ ಬರುತ್ತೆ. ಆದ್ದರಿಂದ ಈಗ ನೋಡಿ, ಮಾರ್ಚ್, ಸಪೋಸ್ ಮಾರ್ಚ್ಗೆ ಎಷ್ಟು ದಿನಗಳು ಅಂತ ಕೇಳಿದ್ರೆ ನೀವು ಜನವರಿ, ಫೆಬ್ರವರಿ, ಮಾರ್ಚ್. ಹಾಗೆ ಏಪ್ರಿಲ್ನಲ್ಲಿ ಎಷ್ಟು ಬರುತ್ತೆ ಅಂತ ಕೇಳಿದರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್. ಅಂದರೆ ಎಲ್ಲಿ ಬಂತು? ಇಲ್ಲಿ ಬಂತು. ಇಲ್ಲಿ ಉಬ್ಬಿಲ್ಲ, ಇಲ್ಲಿ ಬಂತು. ಅದರಿಂದ 30 ದಿನಗಳು. ಗೊತ್ತಾಯಿತು ಅಂತ ಅಂದ್ಕೊತೀನಿ ಮಕ್ಕಳೇ. ಫೆಬ್ರವರಿ ತಿಂಗಳು ಮಾತ್ರ ಎಕ್ಸೆಪ್ಷನ್. ನಾನು ಇದಿಷ್ಟೇ ಅಲ್ಲದೆ ಇಂಗ್ಲೀಷ್ ಮತ್ತು ಕನ್ನಡ ಕಲಿಕೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಆಸಕ್ತಿ ಇರುವವರು ಡಿಸ್ಕ್ರಿಪ್ಷನ್ನಲ್ಲಿ ನೋಡಿ, ಇಷ್ಟು ಪ್ಲೇಲಿಸ್ಟ್ಸ್ ಇದೆ. ಕನ್ನಡ ಮತ್ತು ಇಂಗ್ಲೀಷ್ ವರ್ಣಮಾಲೆಗಳ ಜೊತೆಗೆ ಒತ್ತಕ್ಷರ ಪದಗಳು, ಗುಡಿಸು ಪದಗಳು, ದೀರ್ಘ ಪದಗಳು ಎಲ್ಲವುಗಳ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಆಸಕ್ತಿ ಇರುವವರು ನೋಡಿ. ಹಾಗೆ Kannada 2 letter words, 3 letter words, 4 letter words ಎಲ್ಲ ಇದೆ, ನೋಡಿ. ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.